ನಮಸ್ಕಾರ ವೀಕ್ಷಕರೆಲ್ಲರಿಗೂ ನಮ್ಮ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ವೀಕ್ಷಕರೆಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಈ ವರ್ಷ ನಿಮ್ಮ ಬಾಳಲ್ಲಿ ಹರುಷ ತುಂಬಿರಲಿ ಅಂತ ಹಾರೈಸ್ತಾ ಇದ್ದೀನಿ. ವೀಕ್ಷಕರೇ, ಈ ವರ್ಷದ ಮೊದಲನೆಯ ವಿಡಿಯೋ ಇದಾಗಿದೆ. ಇದು ಏನಂದರೆ ಮದುವೆ ವಿಳಂಬಕ್ಕೆ ಪರಿಹಾರವನ್ನು ಇಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ವಯಸ್ಸು 30 ವರ್ಷಕ್ಕಿಂತ ಜಾಸ್ತಿ ಆಗಿದೆ, ಆದರೂ ಕೂಡ ಮದುವೆ ಆಗ್ತಾ ಇಲ್ಲ. ಮದುವೆಯಲ್ಲಿ ತುಂಬ ಅಡೆತಡೆಗಳು ಬರ್ತಾ ಇದೆ. ಏನೇ ಕಷ್ಟಪಟ್ಟಿದ್ರೂ ಕೂಡ ಮದುವೆ ಆಗ್ತಾ ಇಲ್ಲ. ಮಕ್ಕಳ ಮದುವೆ ಆಗದೆ ಹಾಗೇ ಉಳಿದು ಬಿಡ್ತಾರೆ ಅಂತ ಚಿಂತೆ ಮಾಡೋ ತಾಯಿ ತಂದೆಯರಿಗೆ ಇಲ್ಲೊಂದು ಸರಳವಾದ ಪರಿಹಾರವನ್ನು ನಾನಿಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ಪರಿಹಾರ ಮಾಡೋದ್ರಿಂದ ನಿಮ್ಮ ಮಕ್ಕಳ ಮದುವೆ ಶೀಘ್ರದಲ್ಲಿ ಆಗುತ್ತೆ. ಜಾತಕದಲ್ಲಿಯೂ ಕೂಡ ಯಾವುದೇ ತರಹ ದೋಷಗಳು ಇರುವುದಿಲ್ಲ, ಆದರೂ ಕೂಡ ಮದುವೆ ವಿಳಂಬ ಆಗ್ತಾ ಇರುತ್ತೆ. ಈ ಸರಳವಾದ ಪರಿಹಾರ ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಮಕ್ಕಳ ಮದುವೆ ಆದಷ್ಟು ಬೇಗ ಆಗುತ್ತೆ. ನಿಮಗೆ ಇಲ್ಲಿ ಗಣಪತಿಯ ಫೋಟೋ ನೋಡಿದ್ರೆ ಅರ್ಥ ಆಗಿರಬೇಕು. ಇವತ್ತು ನಾನು ಗಣಪತಿಯ ಒಂದು ವಿಶೇಷವಾದ ಪೂಜೆಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಗಣೇಶನ ಪೂಜೆ ಬಹಳ ಶೀಘ್ರವಾಗಿ ಫಲವನ್ನು ಕೊಡುತ್ತೆ. ಈ ಪೂಜೆಯನ್ನು ಮದುವೆಯಾಗುವಂತಹ ಹೆಣ್ಣು ಮಕ್ಕಳು ನನಗೆ ಒಳ್ಳೆಯ ಗಂಡ ಸಿಗಲಿ, ಬೇಗ ಮದುವೆಯಾಗಲಿ ಅಂತ ಮಾಡಬಹುದು. ಇನ್ನು ಗಂಡು ಮಕ್ಕಳು ಒಳ್ಳೆಯ ಹೆಂಡತಿ ಸಿಗಲಿ, ನನಗೆ ಬೇಗ ಮದುವೆಯಾಗಲಿ ಅಂತ ಮಾಡುವಂತಹ ಈ ಪೂಜೆಯಾಗಿದೆ. ಇನ್ನು ಈ ಪೂಜೆಯನ್ನು ಮಕ್ಕಳಿಗೋಸ್ಕರ ತಾಯಂದಿರು ಕೂಡ ಮಾಡಬಹುದು, ಅಕ್ಕ ತಂಗಿಯರು ಕೂಡ ಮಾಡಬಹುದು. ಅಂದರೆ ಅಣ್ಣ ತಮ್ಮಂದಿರಿಗೋಸ್ಕರ ಅಕ್ಕ ತಂಗಿಯರು ಕೂಡ ಈ ಪೂಜೆಯನ್ನು ಮಾಡಬಹುದು. ಆದರೆ ಯಾರಿಗೆ ಮದುವೆ ಆಗಬೇಕಾಗಿದೆ ಅಂದರೆ ಯಾರು ಮದುವೆ ಆಗ್ತಾ ಇದ್ದಾರೆ ಇಲ್ಲಿ, ಹೆಣ್ಣು ಅಥವಾ ಗಂಡು, ಸ್ವಂತಹ ಅವರೇ ಪೂಜೆ ಮಾಡೋದ್ರಿಂದ ಫಲ ಶೀಘ್ರದಲ್ಲಿ ದೊರೆಯುತ್ತೆ. ಅಂದರೆ ತುಂಬ ಒಳ್ಳೆಯದು. ಯಾರು ಮದುವೆ ಆಗಬೇಕೋ ಅವರೇ ಈ ಪೂಜೆನ ಮಾಡೋದು ತುಂಬ ಒಳ್ಳೆಯದು. ಇನ್ನು ಕೆಲ ಅಡೆತಡೆಗಳಿಂದ ಅವರು ಪೂಜೆ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂದರೆ ಅಕ್ಕ ತಂಗಿಯರಾಗಿರಬಹುದು, ತಾಯಂದಿರಾಗಿರ್ಬಹುದು ಈ ಪೂಜೆಯನ್ನು ಮಾಡಬಹುದು. ನಾನಿಲ್ಲಿ ಹೇಳ್ತಾ ಇದ್ದೀನಿ, ಆದಷ್ಟು ಯಾರಿಗೆ ಮದುವೆ ಆಗಬೇಕಾಗಿದೆ, ಹೆಣ್ಣು ಅಥವಾ ಗಂಡು, ಅವರೇ ಈ ಪೂಜೆಯನ್ನು ಮಾಡಿ ಅಂತ ಇಲ್ಲಿ ಹೇಳ್ತಾ ಇದ್ದೀನಿ. ಇನ್ನು ಈ ಪೂಜೆಯನ್ನು ತಾಯಂದ್ರ ಮಾಡಿಬಿಟ್ಟು ಇಲ್ಲಿ ನಾನು ಹೇಳ್ಕೊಡ್ತೀನಿ, ಒಂದು ಶ್ಲೋಕವನ್ನು ಹೇಳ್ಕೊಡ್ತೀನಿ. ಆ ಶ್ಲೋಕವನ್ನು ಯಾರು ಮದುವೆ ಆಗ್ತಾ ಇದ್ದಾರೆ, ಗಂಡು ಆಗಿರಬಹುದು ಹೆಣ್ಣಾಗಿರಬಹುದು, ಯಾರು ಮದುವೆ ಆಗ್ತಾ ಇದ್ದಾರೆ ಅವರೇ ಈ ಶ್ಲೋಕವನ್ನು ಹೇಳಬೇಕಾಗತ್ತೆ. ಅದಕ್ಕೆ ನಾನು ಆವಾಗಲೇ ಹೇಳಿದೆ, ಯಾರಿಗೆ ಮದುವೆ ಆಗೋದಿದೆ ಅವರೇ ಈ ಪೂಜೆಯನ್ನು ಮಾಡಿ, ಜೊತೆಗೆ ಈ ಶ್ಲೋಕವನ್ನು ಕೂಡ ಹೇಳಿ. ಯಾಕಂದರೆ ನೀವೇ ಸ್ವಂತಹ ಪೂಜೆ ಮಾಡಿದ್ರೆ ಬೇಗ ಫಲ ದೊರೆಯುತ್ತೆ, ಶೀಘ್ರ ಫಲ ದೊರೆಯುತ್ತೆ.
ನೋಡಿ, ಈ ಪೂಜೆಯನ್ನು ಮಂಗಳವಾರ ದಿವಸ ಮಾಡಬೇಕಾಗತ್ತೆ. ನೋಡಿ, ಒಂದು ಗಣಪತಿಯ ಫೋಟೋ ಅಥವಾ ಮೂರ್ತಿ ಆಗಿದ್ರೂ ಪರವಾಗಿಲ್ಲ, ಗಣಪತಿ ಫೋಟೋ ಆಗಿರಬಹುದು, ಮೂರ್ತಿ ಆಗಿರಬಹುದು, ಒಂದು ತರಬೇಕಾಗುತ್ತೆ. ಚಿಕ್ಕದಾಗಿರೋದ್ರೂ ಪರವಾಗಿಲ್ಲ, ಒಂದು ಫೋಟೋ ಥರ ಇದ್ರೂ ಕೂಡ ಪರವಾಗಿಲ್ಲ. ಮಂಗಳವಾರ ದಿವಸ ತಂದ್ಬಿಟ್ಟು ನೀವು ಮಂಗಳವಾರ ದಿವಸನೇ ಪೂಜೆ ಮಾಡಬೇಕಾಗತ್ತೆ. ಗಣಪತಿಯನ್ನು ಒಂದು ಮಣೆ ಮೇಲೆ ಕೂರಿಸ್ಬಿಟ್ಟು ಎರಡೂ ಬದಿಗಳಿಗೆ ದೀಪವನ್ನು ಹಚ್ಚಿ ನೀವು ಹೂವಿನ ಅಲಂಕಾರವನ್ನು ಮಾಡಬೇಕಾಗತ್ತೆ. ಅಲಂಕಾರ ಮಾಡಿಬಿಟ್ಟು ಧೂಪ ದೀಪಗಳನ್ನು ಹಚ್ಚಿ ಇಲ್ಲಿ ಏನು ಮಾಡಬೇಕಂದ್ರೆ ಅರಿಶಿಣದ ಕೊಂಬಿರುತ್ತಲ್ವ, ನೋಡಿ, ಈ ಥರ ಅರಿಶಿಣದ ಕೊಂಬು, ಈ ಥರ 3 ಅರಿಶಿಣದ ಕೊಂಬುಗಳನ್ನು ನೀವು ತಗೊಳ್ಬೇಕಾಗತ್ತೆ. ಇನ್ನು ನೋಡಿ, ಈ ಥರ ಅರಿಶಿಣದ ದಾರ, ನೋಡಿ ಅರಿಶಿಣದ ಕೊಂಬು, ಅರಿಶಿಣದ ದಾರ, ಇದಕ್ಕೆ ನೀವು ಗಂಟು ಹಾಕಬೇಕಾಗತ್ತೆ. ನೋಡಿ, ಇಲ್ಲಿ 3 ಗಂಟೆಗಳನ್ನು ಹಾಕಬೇಕಾಗುತ್ತೆ. ಇದೇ ರೀತಿ 3 ಅರಿಶಿಣದ ಕೊಂಬನ್ನು ತಗೊಳ್ಬೇಕಾಗತ್ತೆ. ಇಲ್ಲಿ ಒಂದಾಗಿದೆ, ಇನ್ನು 2, ಟೋಟಲಿ 3 ಅರಿಶಿಣದ ಕೊಂಬುಗಳು ಜೊತೆಗೆ ಈ ಥರ ದಾರವನ್ನು ತೆಗೆದುಕೊಂಡ್ಬಿಟ್ಟು ಗಂಟು ಹಾಕಿಬಿಟ್ಟು ನೀವು ಗಣಪತಿಯ ಹೊಟ್ಟೆಗೆ ಕಟ್ಟಬೇಕಾಗುತ್ತೆ. ನೋಡಿ, ಗಣಪತಿಯ ಹೊಟ್ಟೆಗೆ ನೀವು ಅರಿಶಿಣದ ಕೊಂಬನ್ನು ಕಟ್ಟಬೇಕಾಗುತ್ತೆ. 3 ಆಗಿರ್ಬೇಕದು, ಒಂದಿಲ್ಲ, 3 ಅರಿಶಿಣದ ಕೊಂಬುಗಳನ್ನು ನೀವು ಗಣಪತಿಯ ಫೋಟೋ ಹೊಟ್ಟೆಗೆ ಕಟ್ಟಿ. ಆ ದಿವಸ ನೀವು ಗಣಪತಿಗೆ ಇಷ್ಟವಾದಂತಹ ನೈವೇದ್ಯಗಳನ್ನು ಮಾಡಬೇಕಾಗುತ್ತೆ. ಸಿಹಿ ನೈವೇದ್ಯಗಳನ್ನು ಮಾಡಿಬಿಟ್ಟು ಗಣಪತಿಗೆ ತೋರಿಸ್ಬೇಕಾಗತ್ತೆ. ಇದೆಲ್ಲವೂ ಆದ ನಂತರ, ಅಂದರೆ ಈ ಅರಿಶಿಣದ ಕೊಂಬು ಕಟ್ಟಿದ ನಂತರ ಮತ್ತು ನೈವೇದ್ಯ ತೋರಿಸಿದ ನಂತರ ನೀವು ಗಣಪತಿ ಹತ್ರ ಸಂಕಲ್ಪವನ್ನು ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಅಕ್ಷತೆ ಕಾಳನ್ನು ತಗೊಳ್ಬೇಕಾಗತ್ತೆ. ಎಲಗೈಯಲ್ಲಿ ಅಕ್ಷತೆ ಕಾಳುಗಳನ್ನು ಹಿಡಿದ್ಬಿಟ್ಟು ಈ ಥರ ಮುಚ್ಚಿಬಿಟ್ಟು ನೀವು ಗಣಪತಿಯ ಹತ್ರ ಸಂಕಲ್ಪವನ್ನು ಮಾಡ್ಕೊಳ್ಬೇಕಾಗತ್ತೆ. ಕಂಕಣ ಭಾಗ್ಯ ಕೊಡು ತಂದೆ ಅಂತ ನೀವು ಗಣಪತಿಯ ಹತ್ರ ಕೇಳ್ಕೊಳ್ಬೇಕಾಗತ್ತೆ. ಬೇಗ ಮದುವೆಯಾಗಲಿ ಅಂತ ಆಶೀರ್ವಾದ ಮಾಡು ತಂದೆ ಅಂತ ಭಕ್ತಿ ಭಾವದಿಂದ ಕೇಳ್ಕೊಳ್ಬೇಕಾಗತ್ತೆ. ನೋಡಿ, ಸಂಕಲ್ಪ ಆದ ನಂತರ ನೀವು ದೇವರಿಗೆ ನೈವೇದ್ಯವನ್ನೆಲ್ಲ ತೋರಿಸ್ಬಿಟ್ಟು ನೀವು ಕೂಡ ಅದೇ ನೈವೇದ್ಯವನ್ನು ಸೇವಿಸಬಹುದು. ಇನ್ನು ಈ ಮಂಗಳವಾರ ನೀವು ಗಣಪತಿಯ ಪೂಜೆ ಮನೆಯಲ್ಲಿ ಮಾಡಿರ್ತೀರ. ಮುಂದಿನ ಮಂಗಳವಾರ ಅಂದರೆ ಮುಂದಿನ ನೆಕ್ಸ್ಟ್ ಬರೋ ಮಂಗಳವಾರ ನೀವು ಏನು ಮಾಡಬೇಕಂದ್ರೆ, ನೋಡಿ, ಈ ಥರ ಒಂದು ಅರಿಶಿಣದ ದಾರವನ್ನು ತಗೊಳ್ಬೇಕಾಗುತ್ತೆ. ಸ್ವಲ್ಪ ದೊಡ್ಡದಾಗಿರೋದೇ ತಗೊಳ್ಳಿ. ಅದಕ್ಕೆ ನೋಡಿ 21 ಅರಿಶಿಣದ ಕೊಂಬುಗಳನ್ನು ನೀವು ಕಟ್ಟಬೇಕಾಗುತ್ತೆ. ನೋಡಿ, ನೆನ್ಪಿಟ್ಕೊಳ್ಳಿ, 21 ಅರಿಶಿಣದ ಕೊಂಬುಗಳನ್ನು ನೀವು ಕಟ್ಟಬೇಕಾಗುತ್ತೆ. ಈ ಥರ ಅರಿಶಿಣದ ದಾರದಲ್ಲಿ ಎಲ್ಲ ಕಡೆ ಈ ಥರ ಕಟ್ಟಿಬಿಟ್ಟು ಒಂದು ಹಾರವನ್ನು ಮಾಡಬೇಕಾಗುತ್ತೆ. ನೀವು ಟೋಟಲಿ ಎಷ್ಟಿರಬೇಕಂದ್ರೆ 21 ಅರಿಶಿಣದ ಕೊಂಬು ಅದರಲ್ಲಿ ಇರಬೇಕಾಗುತ್ತೆ. 21 ಅರಿಶಿಣದ ಕೊಂಬುಗಳ ಹಾರವನ್ನು ಮಾಡಿಬಿಟ್ಟು ನೋಡಿ, ನಿಮ್ಮ ಮನೆ ಹತ್ರ ಆಗಿರಬಹುದು, ಸ್ವಲ್ಪ ದೂರದಲ್ಲಿ ಆಗಿರ್ಬೋದು, ಗಣಪತಿ ದೇವಸ್ಥಾನಕ್ಕೆ ಹೋಗಬೇಕು. ನೀವು ಗಣಪತಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನೀವೇನು ಹಾರ ಮಾಡಿರ್ತೀರಲ್ವ, ಈ ಅರಿಶಿಣದ ಕೊಂಬಿನ ಅರಿಶಿಣದ ಕೊಂಬಿನ ಹಾರ ಮಾಡಿರ್ತೀರಲ್ವ, ಅದನ್ನು ನೀವು ಗಣಪತಿಗೆ ಅರ್ಪಿಸ್ಬೇಕಾಗತ್ತೆ.
ನೋಡಿ, ಗಣಪತಿ ಕೊರಳಲ್ಲಿ ಹಾಕಿದ್ರೆ ತುಂಬ ಒಳ್ಳೆಯದು. ಇನ್ನು ಹಾಕದೇ ಇದ್ದರೆ ಪಾದದ ಮೇಲೆ ಇಟ್ಟರೂ ಕೂಡ ಪರವಾಗಿಲ್ಲ, ಅದು ಗಣಪತಿಗೆ ಮುಟ್ಟುತ್ತೆ ಆಗುತ್ತೆ. ಜೊತೆಗೆ ದಕ್ಷಿಣೆಯನ್ನು ಕೂಡ ಹಾಕಬೇಕಾಗತ್ತೆ. ಇದನ್ನೆಲ್ಲ ಹಾಕಿ ನೀವು 2 ವಾರ ಆಗುತ್ತೆ. ನೀವು ಮಾಡಬೇಕಾಗಿರೋದು ಪೂಜೆ 2 ವಾರ ಅಷ್ಟೇ. ಪ್ರತಿನಿತ್ಯ ಪೂಜೆ ಮಾಡೋ ಹಾಗೇನಿಲ್ಲ. ಒಂದು ಮಂಗಳವಾರ ನೀವು ಮನೆಯಲ್ಲೇ ಗಣಪತಿ ಫೋಟೋಕ್ಕೆ ಪೂಜೆ ಮಾಡಿಬಿಟ್ಟು 3 ಅರಿಶಿಣದ ಕೊಂಬುಗಳನ್ನು ಕಟ್ತೀರಾ. ಇನ್ನು ಮುಂದಿನ ಮಂಗಳವಾರ ಗಣಪತಿಯ ಗುಡಿಗೆ ಹೋಗ್ಬಿಟ್ಟು ನೀವು ಈ ಥರ 21 ಅರಿಶಿಣದ ಬೇರದ ಹಾರವನ್ನು ನೀವು ಗಣಪತಿಗೆ ಅರ್ಪಿಸಿ ಬರ್ತೀರಾ. ಈ 2 ದಿವಸ ಮಾತ್ರ ನೀವು ಪೂಜೆ ಮಾಡಬೇಕು. ಇನ್ನು ಉಳಿದ ದಿವಸ ಎಲ್ಲ ಬರೀ ನೀವು 48 ದಿವಸ ಏನು ಮಾಡಬೇಕಂದ್ರೆ ಶ್ಲೋಕವನ್ನು ಹೇಳಬೇಕಾಗತ್ತೆ. ಆ ಶ್ಲೋಕವನ್ನು ನಾನಿಲ್ಲಿ ನಿಮಗೆ ಹೇಳ್ಕೊಡ್ತೀನಿ, ಅದನ್ನು ಯಾವ ರೀತಿ ಹೇಳಬೇಕನ್ನೋದನ್ನು. ನೋಡಿ, ಪೂಜೆ 2 ದಿವಸ ಅಷ್ಟೇ ಇರೋದು. ಇನ್ನು ಪೂಜೆ ಮಾಡಲಿಕ್ಕೆ ಯಾವಾಗ ಸ್ಟಾರ್ಟ್ ಮಾಡ್ತೀರಾ ಅಂದರೆ ಮೊದಲನೇ ಮಂಗಳವಾರ ನೀವು ಪೂಜೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಆವಾಗಿನಿಂದಾನೇ ನೀವು 48 ದಿವಸದವರೆಗೆ ಇಲ್ಲಿ ನಾನು ಹೇಳುವಂಥ ಶ್ಲೋಕವನ್ನು ಹೇಳಬೇಕಾಗತ್ತೆ. ಅಕಸ್ಮಾತ್ ಏನಾದರೂ ನಿಮ್ಮ ಮದುವೆ ಈ 48 ದಿವಸಗಳ ಮಧ್ಯೆನೇ ಸೆಟ್ ಆಯಿತು ಅಂದರೆ 48 ದಿವಸಗಳ ಮಧ್ಯೆನೇ ಕೂಡಿ ಬಂದರೆ ನೀವು ಮಂತ್ರ ಹೇಳೋದನ್ನು ಮಾತ್ರ ಮರಿಬೇಡಿ. ಅದೇ ರೀತಿ ಪೂರ್ತಿ 48 ದಿನಗಳವರೆಗೂ ನೀವು ಅದನ್ನು ಕಂಟಿನ್ಯೂ ಮಾಡಬೇಕಾಗತ್ತೆ. 48 ದಿವಸ ಆದ ನಂತರ ಗಣಪತಿಗೆ ಫೋಟೋವನ್ನು ಇಟ್ಬಿಟ್ಟು ಮತ್ತೆ ಪೂಜೆಯನ್ನು ಮಾಡಿ ಕೃತಜ್ಞತೆಯನ್ನು ಸಲ್ಲಿಸಿಬಿಟ್ಟು ದೇವರಿಗೆ ದಕ್ಷಿಣೆ ರೂಪವಾಗಿ ಹಣವನ್ನು ನೀವು ನೀಡಬೇಕಾಗತ್ತೆ. ದಕ್ಷಿಣೆ ರೂಪವಾಗಿ ಹಣವನ್ನು ನೀಡಿರ್ತೀರ, ನೀವು ಫೋಟೋ ಮುಂದೆ ಇಟ್ಟಿರ್ತೀರ. ಆ ಹಣವನ್ನು ಒಯ್ದುಬಿಟ್ಟು ಗಣಪತಿಯ ದೇವಸ್ಥಾನಕ್ಕೆ, ಅಂದರೆ ನೀವು ಯಾವ ದೇವಸ್ಥಾನಕ್ಕೆ ಈ ಅರಿಶಿಣ ಕೊಂಬನ್ನು ಕೊಟ್ಟಿರ್ತೀರಲ್ವ, ಆ ದೇವಸ್ಥಾನಕ್ಕೆ ಹೋಗಿ ನೀವು ದಕ್ಷಿಣೆಯನ್ನು ಇಟ್ಟು ಬರಬೇಕಾಗತ್ತೆ. ಅದು ಎಷ್ಟಿಡಬೇಕು ದಕ್ಷಿಣೆ ಅಂದರೆ ಅದು ನಿಮ್ಮ ಮೇಲೆ ಬಿಟ್ಟಿರೋದು, ನಿಮಗೆ ಎಷ್ಟಾಗುತ್ತೆ ನೀವು ಅಷ್ಟು ದಕ್ಷಿಣೆಯನ್ನು ನೀವು ಗಣಪತಿಗೆ ನೀಡಬಹುದು. ಶ್ಲೋಕ ತುಂಬ ಸರಳವಾಗಿದೆ. ಶ್ಲೋಕ ಹೀಗೆ: ಹರಿದ್ರಾಂ ಚತುರ್ಬಾಹುಂ ಹರಿದ್ರಾವದನಂ ಪ್ರಭುಂ ಪಾಶಾಂಕುಶಧರಂ ದೇವಂ ಮೋದಕಂ ದಂತಮೇವ ಚ ಭಕ್ತಾಭಯ ಪ್ರದಾತಾರಂ ಸಿದ್ಧಿಬುದ್ಧಿ ಸಹಿತಾಯ ಚ ವಿಘ್ನಂ ವಿನಾಶಾಯ ಗಣಪತಿಯೇ ಮಮ ವಿವಾಹಂ ಕುರು ಕುರು ಸ್ವಾಹ. ಪ್ರತಿನಿತ್ಯ ನೀವು 48 ಬಾರಿ ಈ ಶ್ಲೋಕವನ್ನು ಹೇಳಬೇಕಾಗತ್ತೆ. ನೋಡಿ, ಈ ಶ್ಲೋಕವನ್ನು ನಾನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಹಾಕಿರ್ತೀನಿ. ನೀವು ಬೇಕಿದ್ರೆ ನೋಟ್ ಮಾಡಿಕೊಂಡು ಪ್ರತಿನಿತ್ಯ 48 ಬಾರಿ ಹೇಳಬೇಕಾಗತ್ತೆ. ಇದನ್ನು 48 ದಿವಸದವರೆಗೂ ಕೂಡ ಹೇಳಬೇಕಾಗತ್ತೆ. ನೋಡಿ, ಇದನ್ನು ನೀವು 48 ದಿವಸ ಹೇಳ್ತೀರಾ, ಅಷ್ಟರ ಒಳಗೆ ನಿಮ್ಮ ಕಂಕಣ ಭಾಗ್ಯ ಕೂಡಿ ಬರುತ್ತೆ, ನಿಮ್ಮ ಮದುವೆ ಸೆಟ್ ಆಗುತ್ತೆ.
ಈ ಪೂಜೆ ಹಾಗೂ ಈ ಶ್ಲೋಕ ತುಂಬ ಶಕ್ತಿಶಾಲಿಯಾದಂತಹ ಶ್ಲೋಕ ಹಾಗೂ ಪೂಜೆ ಆಗಿದೆ. ನೀವು ಭಕ್ತಿ ಭಾವದಿಂದ ಈ ಪೂಜೆ ಹಾಗೂ ಈ ಶ್ಲೋಕವನ್ನು ಹೇಳಿದ್ರೆ ಖಂಡಿತವಾಗಲೂ ಆದಷ್ಟು ಬೇಗ ನಿಮ್ಮ ಮದುವೆ ಸೆಟ್ ಆಗುತ್ತೆ. ನೋಡಿ, ಇನ್ನು ಕೆಲವರು 48 ದಿವಸ ಕೂಡ ನಾನು ಈ ಶ್ಲೋಕ ಹೇಳಿದ್ದೀನಿ, ಪೂಜೆ ಮಾಡಿದ್ದೀನಿ, ಆದರೂ ಕೂಡ ನನ್ನ ಮದುವೆ ಸೆಟ್ ಆಗಿಲ್ಲ ಅಂದರೆ ಏನು ಮಾಡಬೇಕು? 48 ದಿವಸ ಆದ ನಂತರ ನೀವು ಮತ್ತೆ ನಾನು ಹೇಳಿದ್ದೀನಲ್ವ, 2 ಸಾರಿ ಪೂಜೆ ಮಾಡಬೇಕು. 48 ದಿವಸ ಇದೇ ಥರ ಮಂತ್ರವನ್ನು ಹೇಳಬೇಕಾಗುತ್ತೆ. ಮತ್ತೊಂದು ಸಾರಿ ನೀವು ಅದನ್ನು ಮಾಡಬೇಕಾಗತ್ತೆ. ನೋಡಿ, ಕೆಲವರಿಗೆ ದೇವರು ಒಂದೇ ಸಾರಿ ಸೇವೆ ಮಾಡೋದ್ರಿಂದ ಅಷ್ಟು ಬೇಗ ಒಲಿಯೋದಿಲ್ಲ ಕೂಡ. ಇನ್ನು ಕೆಲವೊಬ್ಬರಿಗೆ ಒಂದು ಸಾರಿ ಸೇವೆ ಮಾಡ್ತಾ ಇರ್ತಾರೆ, ಅರ್ಧದಲ್ಲಿಯೇ ದೇವರವರಿಗೆ ಒಲಿದು ಬಿಡ್ತಾನೆ. ಅದಕ್ಕೆ ನಾನಿಲ್ಲಿ ಹೇಳ್ತಾ ಇದ್ದೀನಿ, ಭಕ್ತಿ ಭಾವದಿಂದ ಶುದ್ಧ ಮನಸ್ಸಿನಿಂದ ಈ ಸೇವೆ ಹಾಗೂ ಈ ಪೂಜೆಯನ್ನು ನೀವು ಮಾಡಬೇಕಾಗತ್ತೆ. ಖಂಡಿತವಾಗ್ಲೂ ಒಳ್ಳೆಯದಾಗೇ ಆಗುತ್ತೆ. ಮದುವೆ ಸೆಟ್ ಆಗುತ್ತೆ ಅಂತ ನಂಬಿಕೆಯಿಂದಾನೇ ನೀವು ಮಾಡಿ. ಆಗುತ್ತೆ, ನನ್ನ ಮದುವೆ 48 ದಿವಸದಲ್ಲೇ ಕೂಡಿ ಬರುತ್ತೆ ನನ್ನ ಕಂಕಣ ಭಾಗ್ಯ ಅಂತಾನೆ ನೀವು ಒಳ್ಳೆ ಮನಸ್ಸಿನಿಂದ ಹಾಗೇ ಆಗುತ್ತೆ, ಒಳ್ಳೆಯದಾಗೇ ಆಗುತ್ತೆ ಅಂತ ನೀವು ಈ ಶ್ಲೋಕವನ್ನು ಹೇಳ್ತಾ ಬನ್ನಿ, ಪೂಜೆಯನ್ನು ಮಾಡಿ, ಖಂಡಿತವಾಗ್ಲೂ ನಿಮಗೆ ಒಳ್ಳೆಯದಾಗುತ್ತೆ. ಇನ್ನು ಇದ್ರ ಬಗ್ಗೆ ನಿಮ್ಗೇನಾದರೂ ಪ್ರಶ್ನೆ ಕೇಳೋದಿದ್ರೆ ಖಂಡಿತ ಕೇಳಬಹುದು, ನಿಮಗೆ ನಾನು ಉತ್ತರವನ್ನು ಕೊಡುತ್ತೇನೆ. ನೋಡಿ, ಆಗಲೇ ಹೇಳ್ದಾಗೆ ಪೂಜೆಯನ್ನು, ಗಣಪತಿ ಪೂಜೆಯನ್ನು ಮಂಗಳವಾರ ದಿವಸ ಮಾಡಬೇಕು. ಈ ಥರ 3 ಅರಿಶಿಣದ ಕೊಂಬುಗಳನ್ನು ನೀವು ದೇವರಿಗೆ ಅಂದರೆ ಗಣಪತಿಯ ಹೊಟ್ಟೆಗೆ ಕಟ್ಟಬೇಕಾಗುತ್ತೆ. ಅದಾದ ನಂತರ ಮುಂದಿನ ಮಂಗಳವಾರ ನೀವು ಇದೇ ತರಹ 21 ಅರಿಶಿಣದ ಕೊಂಬುಗಳನ್ನು ನೀವು ಹಾರವನ್ನು ಮಾಡಿಬಿಟ್ಟು ನೀವು ಗಣಪತಿ ದೇವರಿಗೆ ಅರ್ಪಿಸಬೇಕಾಗತ್ತೆ. ಜೊತೆಗೆ ದಕ್ಷಿಣೆ ಕೂಡ ಅರ್ಪಿಸಬೇಕಾಗತ್ತೆ. ನಂತರ ನೀವು ಮೊದಲನೇ ದಿವಸ ಗಣಪತಿ ಪೂಜೆಯನ್ನು ಮಾಡ್ತೀರಾ, ಅಂದರೆ ಮೊದಲನೇ ಮಂಗಳವಾರ ಗಣಪತಿ ಪೂಜೆಯನ್ನು ಮಾಡ್ತೀರಾ, ಆ ದಿವಸದಿಂದಾನೇ ನೀವು ಶ್ಲೋಕವನ್ನು ಹೇಳಲಿಕ್ಕೆ ಪ್ರಾರಂಭಿಸಬೇಕಾಗುತ್ತೆ. 48 ದಿವಸಗಳ ಕಾಲ ಪ್ರತಿದಿನ 48 ಸಾರಿ ಶ್ಲೋಕವನ್ನು ಹೇಳಬೇಕಾಗುತ್ತೆ. ವೀಕ್ಷಕರೇ, ಒಂದು ಸಣ್ಣದಾಗಿರುವಂಥ ಸೂಚನೆಯನ್ನು ಕೊಡ್ತಾ ಇದ್ದೀನಿ. ಅರಿಶಿಣ ಕೊಂಬುಗಳನ್ನು ತಗೊಳ್ಳುವಾಗ ನೀವು ಈ ಥರ ಇದಕ್ಕೆ ಮಕ್ಕಳ ಅರಿಶಿಣ ಅಂತ ಅಂತಾರೆ. ಈ ಮಕ್ಕಳ ಅರಿಶಿಣವನ್ನು ನೀವು ತಗೊಳ್ಬೇಕಾಗತ್ತೆ. ಇನ್ನೇನು ಪ್ಲೇನ್ ಆಗಿರೋದು, ಏನು ಈ ಥರ ಬರದೇ ಇರೋದು ಅರಿಶಿಣ ಖಂಡಿತವಾಗ್ಲೂ ನೀವು ಅದನ್ನು ಉಪಯೋಗಿಸಬೇಡಿ. ಅದು ಪೂಜೆಗೆ ಸೂಕ್ತವಾದಂತಹ ಅರಿಶಿಣ ಆಗೋದಿಲ್ಲ. ಈ ಗಣಪತಿ ಪೂಜೆಗಷ್ಟೇ ಅಲ್ಲ, ಬೇರೆ ಯಾವುದಕ್ಕೂ ಕೂಡ, ಯಾವುದೇ ಪೂಜೆಗೂ ಕೂಡ ನೀವು ಆ ಥರ ಅರಿಶಿಣವನ್ನು ಉಪಯೋಗಿಸಬಾರ್ದು. ನೋಡಿ, ಈ ಥರ ಇದ್ದಿರದೆ ಅಂದರೆ ಒಂದಾಗಿರಬಹುದು, 3 4 ಆಗಿರಬಹುದು, ಇರಬೇಕು, ಒಂದಾದರೂ ಇರಬೇಕು ಅಟ್ಲೀಸ್ಟು ಅಂತಹ ಅರಿಶಿಣವನ್ನೇ ನೀವು ಮಾರ್ಕೆಟಿಂದ ತಂದುಬಿಟ್ಟು ಪೂಜೆಯನ್ನು ಮಾಡಿ. ವೀಕ್ಷಕರೆಲ್ಲರಿಗೂ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಜೊತೆಗೆ ಈ ವಿಡಿಯೋ ತುಂಬ ಅಂದರೆ ತುಂಬ ಸಹಾಯವಾಗಲಿದೆ. ಖಂಡಿತವಾಗ್ಲೂ ನಿಮ್ಮ ಆಸೆ ನೆರವೇರುತ್ತೆ. ನಾನು ಆ ದೇವರ ಹತ್ರ ಕೇಳ್ಕೊಳ್ತೀನಿ, ನಿಮ್ಮ ಆಸೆ ಎಲ್ಲವೂ ಕೂಡ ನೆರವೇರಲಿ. ಮತ್ತೊಮ್ಮೆ ವೀಕ್ಷಕರೆಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ನೀವು ಕಂಡಂಥ ಕನಸು ಈ ವರ್ಷ ಎಲ್ಲವೂ ಕೂಡ ನನಸಾಗಲಿ ಅಂತ ನಾನು ಹಾರೈಸ್ತೇನೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇನ್ನೊಂದು ಅದ್ಭುತವಾದ ಉಪಯೋಗವಾಗುವಂತಹ.